ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಕಿಚ್ಚನ ಕೊನೆಯ ಪಂಚಾಯಿತಿ ಇವತ್ತು ನಡೆಯುತ್ತೆ. ಸೊ ಫೈನಲ್ ಹತ್ರ ಬಂದೇ ಬಿಟ್ವಿ, ಮುಗೀತಾ ಬರ್ತಿದೆ ಬಿಗ್ ಬಾಸ್ ಸೀಸನ್ ಟೆನ್. ತುಂಬ ಖುಷಿ ಗುರು ನಿಜವಾಗ್ಲೂ. ಆ್ಯಂಡ್ ಕೆಲವು ವಿಷಯಗಳ ಬಗ್ಗೆ ಮಾತಾಡೋದು, ಅದ್ರ ಬಗ್ಗೆ ವಿಡಿಯೋ ಕೂಡ ಬರುತ್ತೆ ನೆಕ್ಸ್ಟು. ಆ್ಯಂಡ್ ಇಲ್ಲಿ ಮೇನ್ ಆಗಿ ನಿನ್ನೆಯಿಂದ ಕೆಲವು ವಿಷಯಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು ನೀವು ಕೂಡ ನೋಡಿರ್ತೀರ ಅಂತ ಅನ್ಕೋತೀನಿ. ತುಂಬ ಪೋಸ್ಟ್ಗಳು ನೋಡ್ಬಿಟ್ಟೆ. ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅನ್ನೋ ಒಂದು ವಿಷಯದ ಬಗ್ಗೆ ಹರಿದಾಡ್ತಿರುವಂಥ ವಿಷಯ ಏನಪ್ಪ ಅಂದರೆ, ನಮ್ರತಾ ಅವರು ಬಿಗ್ ಬಾಸ್ ಮನೆಯಿಂದ ಆಲ್ರೆಡಿ ಮನೆಯಿಂದ ಹೊರಗಡೆ ಹೊಟ್ಟೆ ಹೋಗಿದ್ದಾರೆ ಅನ್ನೋ ಒಂದೆಲ್ಲ ಬರ್ತಿರುವಂಥದ್ದು. ಗೊತ್ತಿಲ್ಲ ಏನಕ್ಕೆ ಈ ಥರ ಸ್ಪ್ರೆಡ್ ಆಗ್ತಿದೆ ಅಂತ. ಮೇ ಬಿ ನನ್ನ ಪ್ರಕಾರ ಯಾರೋ ಒಬ್ಬರು ಪೋಸ್ಟ್ ಹಾಕಿರ್ತಾರೆ, ಅದು ನೋಡಿ ಇನ್ನೊಬ್ರು ಕಾಪಿ ಮಾಡಿ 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 ಅದು ಇದೇ ರೀತಿ ಹೋಗ್ತಿದೆ ಅಂತ ಅನ್ಸುತ್ತೆ. ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಈ ವಾರ ಯಾರು ಹೋಗ್ಬೋದು ಅಂತ, ಅದು ಇವತ್ತಿನ ಸಂಜೆ ನಮ್ಗೆ ಎಲ್ಲ ಅಪ್ಡೇಟ್ಗಳು ಸಿಗುವಂಥದ್ದು. ಸೊ ಇವಾಗಲೇ ಎಲ್ಲ ಅಷ್ಟೊಂದು ಸಿಗಲ್ಲ, ಸಿಕ್ಕರು ಕೂಡ ಕನ್ಫರ್ಮ್ ಆಗಿರೋದಿಲ್ಲ. So ninety five seventy five percent ಈ ಥರ ಇರುತ್ತೆ. ಸೊ ಹಾಗೆ ನಮ್ರತಾ ಗೌಡ ಅವರು ಇನ್ನೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ. ಸೊ ಅದ್ರ ಬಗ್ಗೆ ತಲೆಸ್ಕೊಳ್ಳೋದು ಬೇಡ. ಮಿಡ್ ವೀಕ್ ಎಲಿಮಿನೇಷನಲ್ಲಿ ಇಬ್ಬರು ಹೋದರು, ಅಂದರೆ ತನಿಷಾ ಒಬ್ಬರು, ಅದಾದಮೇಲೆ ಇವರು ಅಂತ ಹೇಳ್ತಿರುವಂಥದ್ದು. ಏನೋಪ್ಪ ವಿಚಿತ್ರ ಅಂತ ಅನ್ಸುತ್ತೆ ನಾನು ಕೂಡ ಕೇಳಿದಾಗ. ಆ್ಯಂಡ್ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಸ್ಪರ್ಧಿ ಯಾರಾಗಿರ್ಬೋದು, ಯಾರಾಗಿರ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇನ್ನು ಮೇನ್ ವಿಷಯಕ್ಕೆ ಬಂದರೆ, ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ವಿಷಯಕ್ಕೆ ಬಂದರೆ ಇಲ್ಲಿ ವಿನಯ್ ಅವರಾಗಿದ್ದಾರೆ, ವರ್ತೂರ್ ಸಂತೋಷಣ್ಣ, ಕಾರ್ತಿಕ್, ಪ್ರತಾಪ್, ನಮ್ರತಾ, ಇಷ್ಟು ಜನ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ವಿನಯ್ ಅವರಂತೂ ನಾವು ಟಚ್ ಮಾಡೋಕ್ಕಾಗಲ್ಲ ಅಲ್ಲಿ. ಸೊ ಅವ್ರು ಟಾಪಲ್ಲಿ ಇದ್ದೇ ಇರ್ತಾರೆ. ಬಿಗ್ ಬಾಸ್ ಸೀಸನ್ ಟೆನ್ ಅದು ಒಳ್ಳೇದೋ ಕೆಟ್ಟದೋ ಸೆಕೆಂಡ್ ವಿಷಯ, ಆದರೆ ಇವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಸೊ ತುಂಬ ಜನ ನೋಡಿದ್ದೆ ಅವರಿಂದ ಟಿ ಆರ್ ಪಿ ಸಿಕ್ಕಾಪಟ್ಟೆ ಬಂತು, ಜಗಳಗಳು ಅದು ಇದು ಎಷ್ಟೆಲ್ಲ ಆಗಿದೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಸರಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದೇ ಕೆಲಸಗಳನ್ನ ಮೊದಲು ಮಾಡಿದ್ರು ಅಂದರೆ ತುಂಬ ಇನ್ನೂ ಚೆನ್ನಾಗಿರ್ತಿತ್ತು, ಇನ್ನೂ ಒಳ್ಳೆ ಹೆಸರಿರ್ತಿತ್ತು ವಿನಯ್ ಅವ್ರಿಗೆ. ಆ್ಯಂಡ್ ಇದನ್ನು ಬಿಟ್ಟರೆ ನಮ್ಮ ಕಾರ್ತಿಕ್ ಅವರು ತುಂಬ ಚೆನ್ನಾಗಿ ಗೇಮ್ನ ಶುರು ಮಾಡಿದವರು, ಹೀರೋ ಅಂತಲೇ ಹೇಳ್ಬೋದು ಈ ಶೋಲಿ. ಹಂಗೆ ಆಟಾಡ್ಕೊ ಬಂದವರು ಸ್ಟಾರ್ಟಿಂಗಿಂದ. ಅದಾದ ಮೇಲೆ ಮಧ್ಯದಿಂದ ಯಾಕೋ ದಾರಿ ತಪ್ಪಿದ್ದಾರೆ ಅಥವಾ ಕ್ಯಾಲ್ಕುಲೇಷನ್ ತಪ್ಪಿದ್ದಾರೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಅವ್ರು ಇದರಿಂದ ಹಿಂಗೆ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋದು ಕೂಡ ನೋಡಬೇಕು. Because ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ, ನಾನು ಹೇಳ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಏನು ಕತೆ, ಹೊರಗಡೆಯಿಂದ ಬಂದವರು ಏನು ಹೇಳಿದ್ರು, ಬಿಗ್ ಬಾಸ್ ಮೇಲೆ ಏನಾಗ್ತದೆ, ಇವ್ರು ಯಾಕೆ ಒಳ್ಳೆ ಟಾರ್ಗೆಟ್ ರೀತಿ ಕಾಣಿಸ್ತಿದ್ದಾರೆ, ಏನು ಇದ್ರ ಬಗ್ಗೆ ಮಾತಾಡೋಣ. ಅದೊಂದು ಸಪ್ರೇಟ್ ವಿಡಿಯೋ ಇದೆ. ಬಟ್ ಎಲ್ಲ ಒಂದು ಕಡೆ ನನಗೆ ಕಾರ್ತಿಕ್ ಅವ್ರು ನೋಡ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಡಲ್ಲಾಗಿ ಕಾಣಿಸ್ತಿದ್ದಾರೆ. ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡಲಿ ಅವರು. ಆ್ಯಂಡ್ ಇದು ಬಿಟ್ಟರೆ ಡ್ರೋನ್ ಪ್ರತಾಪ್. ಸೊ ಸದ್ಯಕ್ಕೆ ಇವ್ರನ್ನ ಟಚ್ ಮಾಡೋಕ್ಕಾಗಲ್ಲ, ಟಾಪಲ್ಲಿ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. Because fan base ಅಥವಾ ವೋಟಿಂಗ್ ಸಖತ್ತಾಗಿ ಬರ್ತಾ ಇದೆ. ಬಟ್ ಇಲ್ಲಿ ಒಂದು ಕಾಟ್ಲೇನಪ್ಪ ಅಂದರೆ ಹಿಂಗೆ ನೋಡ್ತಾ ಇದ್ದೆ, ವೋಟಿಂಗ್ ಪ್ರಕಾರ ಈ ವಾರ ಸೇವ್ ಮಾಡ್ತಾ ಇಲ್ಲ. ಸೊ ಡ್ರೋನ್ ಪ್ರತಾಪ್ನ ಕಳಿಸ್ತಾರೆ ಅಂತ ಅಪ್ಡೇಟ್ ಕೂಡ ಬರ್ತಿದೆ, ಅದು ಡುಬಾಕಿದೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಇಲ್ಲ, ಆ ರೀತಿ ಮಾಡಲ್ಲ. Because ಇನ್ನೂ ಇಬ್ಬರು ಇದ್ದಾರೆ ಇಲ್ಲಿ. ಸೊ ಅವ್ರನ್ನಲ್ಲಿ ಒಬ್ಬರನ್ನ ಕಳಿಸುವಂಥ ಕೆಲಸಗಳು ನಡೆಯುತ್ತೆ ಅಂತ ಅನ್ಕೋತೀನಿ, ಒಬ್ಬರು ಇದ್ದಾರೆ. ಸೊ ಅದನ್ನು ನೋಡಬೇಕು.
ಸೊ ಅದನ್ನು ಬಿಟ್ಟರೆ ನಮ್ಮ ಡ್ರೋನ್ ಪ್ರತಾಪ್ ಅಂತೂ ಹೋಗೋ ಡೌಟ್ ಇದೆ. ಆ್ಯಂಡ್ ಇದನ್ನು ಬಿಟ್ಟರೆ ನಮ್ರತ್ ಅವರು. ಸೊ ನಮ್ರತ್ ಅವರು ಮೊದಲಂತೂ ಸ್ಟಾರ್ಟಿಂಗ್ ಅಂತೂ ಚೆನ್ನಾಗಿ ಮಾಡ್ಕೊಬರಲಿಲ್ಲ. ಇನ್ಫ್ಯಾಕ್ಟ್ ಚಮಚ ಅದು ಇದು ಅಂತೆಲ್ಲ ಅನ್ಸ್ಕೊಬಂದರು. ಅದಾದಮೇಲೆ to be honest recent performance ತುಂಬ ಚೆನ್ನಾಗಿದೆ. ಆಟ ಆಡಬೇಕು, ಗೆಲ್ಲಬೇಕು ಅನ್ನೋ ಒಂದು ಛಲ ಇಟ್ಕೊಂಡು ಬಂದರು, ಆಟ ಆಡಿದ್ರು, ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಎಲ್ಲಪ್ಪ ಅಂದ್ರೆ ಸ್ವಲ್ಪ ಒಪಿನಿಯನ್ ತಗೋಬೇಕಾದ್ರೆ ತುಂಬ ಪರ್ಸ್ನಲಾಗಿ ತಗೊಂಡು ಅಳ್ತಾರೆ, ಬೇಜಾರು ಮಾಡ್ಕೋತಾರೆ. ಸೊ ಅದನ್ನು ನೋಡಿದಾಗ ಯಾಕೆ ಇಷ್ಟೊಂದು ಪರ್ಸನಲ್ ತಗೋತಾರೆ, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ತಗೋತಿದ್ದಾರೆ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಅವ್ರು ಹಾಗೆ ತಗೊಳ್ಳೋಂಥದ್ದು, ಅದನ್ನೇನು ಮಾಡೋಕ್ಕಾಗಲ್ಲ. ಬಟ್ ರೀಸೆಂಟ್ಲಿ ಅವ್ರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಇನ್ನು ಉಳಿದಿರುವಂಥದ್ದು ನಮ್ಮ ವರ್ತೂರ್ ಸಂತೋಷಣ್ಣ. ಸೊ ವರ್ತೂರ್ ಸಂತೋಷಣ್ಣ ಹಳ್ಳಿಕಾರ್ ಒಡೆಯ ಅಂತಲೇ ಫೇಮಸ್ ಆಗಿ ಬಂದವರು. ಆ್ಯಂಡ್ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಸಖತ್ತಾಗಿದೆ ವರ್ತೂರ್ ಸಂತೋಷಣ್ಣಂಗೆ. ಆ್ಯಂಡ್ ಇವಾಗಲೂ ಕೂಡ ಟಾಪ್ ಫೈಲಿ ಅವ್ರನ್ನ ನೋಡೋದಕ್ಕೆ ತುಂಬ ಜನ ಇಷ್ಟಪಡ್ತಿದ್ದೀವಿ. ಸೊ ಏನಾಗುತ್ತೆ ಏನು ಕತೆ ಅಂತ ನೋಡಬೇಕು. ಆದರೆ ಇಲ್ಲಿ ಇವಾಗ Vinay and Karthik and drone Pratap ಮೂರು ಜನ ಸೇಫ್ ಆಗೇ ಆಗ್ತಾರೆ, ಟಾಪ್ ಫೈವ್ ಬಂದೇ ಬರ್ತಾರೆ. ಆದರೆ ಇಲ್ಲಿ ಹೊಡೆದಾಟ ಇರುವಂಥದ್ದು ತುಕಾಲಿ ಸಂತೋಷ್, ನಮ್ರತಾ ಆ್ಯಂಡ್ ವರ್ತೂರ್ ಸಂತೋಷಣ್ಣ ಮೂರು ಜನಕ್ಕೆ ಟಾಪ್ ಫೈವ್ ಹೇಳ್ತಾರೆ ನಾನು. ಸೊ ಇಲ್ಲಿ ತನಿಷ್ ಅವ್ರು ಇದ್ದರು, ಬಟ್ ತನಿಷ್ ಅವ್ರನ್ನ ಆಚೆ ಕಳ್ಸಾಯಿತು. ಆ್ಯಂಡ್ ಇವಾಗ ಆ ಟಾಪ್ ಫೈಲಿ ಒಂದು ಹುಡುಗಿ ಬರಲ್ಲ. ಸೊ ಹುಡುಗಿ ಬರುವಂಥ ಚಾನ್ಸ್ಗಳಿದೆ, ನಿಮಗೂ ಕೂಡ ಗೊತ್ತಿದೆ. ಇಬ್ಬರು ಹುಡುಗಿರು, ಮೂರು ಹುಡುಗರು ಈ ಥರ ಬರುತ್ತೆ ಆಲ್ಮೋಸ್ಟು. ಸೊ ಈಗ ನಮ್ರತ ಅವ್ರನ್ನ ತರಿಸುವಂಥ ಕೆಲಸ ಆಯಿತು ಅಂದರೆ ಇಲ್ಲಿ ಇಂಡೈರೆಕ್ಟಾಗಿ ನಮ್ಗೆ ಗೊತ್ತಾಗುವಂಥ ವಿಷಯ ಏನಪ್ಪ ಅಂದರೆ ವರ್ತೂರ್ ಸಂತೋಷಣ್ಣ ಅವ್ರನ್ನ ಹೊರಗಡೆ ಕಳಿಸುವಂಥ ಪ್ಲ್ಯಾನ್ ನಡಿ ನಡೆಯುತ್ತಾ ಅಂತ. ಸೊ ಗೊತ್ತಿಲ್ಲ, ಇಲ್ಲಿ ತುಕಾಲಿ ಸಂತೋಷ್ ಅವ್ರು ಕೂಡ ನಾಮಿನೇಟ್ ಆಗ್ಬೋದಾಗಿತ್ತು. ಹೋದ ಸಲ ಬರೀ ಒಂದೇ ಓಟ್ ಸಿಕ್ಕಿದ್ದು, ಬಟ್ ಅವ್ರು ನಾಮಿನೇಟ್ ಆಗಿಲ್ಲ. ಯಾವ ರೀತಿ ಕ್ಯಾಲ್ಕುಲೇಷನ್ ಏನು ಕತೆ ಅಂತ ನಿಜವಾಗ್ಲೂ ಅರ್ಥನೇ ಆಗಲ್ಲ ಓಕೆ ನಾವು ಕೆಲವು ಸಲ. ಬಟ್ ಅವ್ರಿಗೆ ಹೇಗೆ ಬೇಕಾಗಿ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಎಷ್ಟೋ ಸಲ ಅನ್ಸೋದು ವೋಟಿಂಗ್ಗೆ ಬೆಲೆ ಸಿಗಲ್ಲ ಅಥವಾ ವೋಟಿಂಗ್ ಪ್ರಕಾರ ಇಲ್ಲೇನೂ ಆಗ್ತಾಯಿಲ್ಲ ಅಂತ ಅನ್ಸುತ್ತೆ. ಅದು ನನಗೂ ಕೂಡ ಗೊತ್ತಿದೆ. ವೋಟಿಂಗ್ ಅನ್ನೋಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಅವ್ರು ಏನು ಡಿಸೈಡ್ ಮಾಡ್ಕೋತಾರೆ ಅದೇ ತುಂಬ ಮೇನ್ ಆಗುವಂಥದ್ದು. ಸೊ ಇಷ್ಟು ಜನದಲ್ಲಿ ನನ್ನ ಪ್ರಕಾರ ಈ ಬಿಗ್ ಬಾಸ್ ಅವರ ಆಟಗಳನ್ನ ನೋಡಿ ನನಗನ್ಸಿರುವಂಥದ್ದು ವರ್ತೂರ್ ಸಂತೋಷಣ್ಣ ಅವ್ರನ್ನ ಕಳಿಸಿ ನಮ್ರತ ಅವ್ರನ್ನ ಟಾಪ್ ಫೈವ್ ತರುವಂಥ ಕೆಲಸಗಳು ನಡೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. Because ಇದೊಂದೇ ಜಾಗದಲ್ಲಿ ಇವಾಗ ಹೊಡೆದಾಟ ಇರುವಂಥದ್ದು. ಸೊ ಇವರಿಬ್ಬರಲ್ಲೂ ಒಬ್ಬರು ಹೋಗ್ತಾರೆ ಅಂದರೆ ಅದು ಮೇ ಬಿ ವರ್ತೂರ್ ಸಂತೋಷನೇ ಆಗಿರ್ತಾರೆ ಅಂತ ಅನ್ಕೋತೀನಿ. ನೋಡಿ ಏನಾಗುತ್ತೆ ಏನು ಕತೆ ಅಂತ. ವರ್ತೂರ್ ಸಂತೋಷ್ ಅನ್ನೋದು ಕೇರೇ ಮಾಡಲ್ಲ ಇದಕ್ಕೆಲ್ಲ, ಅವ್ರಿಗೆ ಗೊತ್ತು ಹೊರಗಡೆ ಎಷ್ಟು ಜನ ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಏನು ಕತೆ ಅಂತ. ಬಟ್ ಸ್ಟಿಲ್ ಅವ್ರ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗೇ ಆಗುತ್ತೆ. ಆ್ಯಂಡ್ ನಮ್ರತ್ ಅವ್ರಿಗೆ ಅವರ ಫ್ಯಾನ್ಸ್ ಬೇಸು ಚೆನ್ನಾಗಿದೆ, ಸಪೋರ್ಟ್ ಮಾಡೋರು ಇದ್ದಾರೆ. ಆ್ಯಂಡ್ ಈ ರೀಸೆಂಟ್ ಟೈಮ್ದು ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಬಟ್ ಓವರಾಲ್ ನೋಡಿದಾಗ ಅವ್ರದ್ದು ಕೂಡ ಡಲ್ ಇದ್ದರು. ಬಟ್ ನನಗೆ ಇಲ್ಲಿ ಅಷ್ಟೊಂದು ಡಿಫ್ರೆನ್ಸ್ ಏನು ಅಷ್ಟೊಂದೇನು ಮ್ಯಾಟ್ರ್ ಆಗಲ್ಲ. ಬಟ್ ಟಾಪ್ ಅಂತ ಬಂದಾಗ ತುಕಾಲಿ ಸಂತೋಷ್ ಅವ್ರು ನೀವು ಏನೇ ಅನ್ಬೋದು, ಫ್ಯಾನ್ ಬೇಸ್ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಫೈಟ್ ಮಾಡಿದ್ದಾರೆ, ಹೊಡೆದಾಡಿದ್ದಾರೆ. ಈ ಸಲ ನೀವು ಸೀಸನ್ ನೋಡಿದ್ದೀರಾ ಯಾವ ಲೆವೆಲ್ಗೆ ಎಲ್ಲ ಕ್ಯಾರೆಕ್ಟರ್ಗಳು ಯಾವ ಥರ ಆಗಿದೆ ಅಂತ. ಆ ರೀತಿ ನೋಡಿದಾಗ ಆ ವ್ಯಕ್ತಿ ಕೂಡ ಟಾಪ್ ಅಲ್ಲಿ ಡಿಸರ್ವ್ ಇದ್ದಾರೆ. ಓವರಾಲ್ ನೋಡಿದಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೆಲವೊಂದು ಏನಾಗುತ್ತೆ ಅಂದರೆ, ನಾನು ಈ ಮಾತು ಹೇಳಿದಾಗ ಅವ್ರಿಗೆ ಫ್ಯಾನ್ಸ್ ಇಲ್ಲ, ಓಕೆನಾ, ಯಾರಿಗೆ ತುಕಾಲಿ ಸಂತೋಷ್ ಅವ್ರಿಗೆ ಅಷ್ಟು ಫ್ಯಾನ್ಸ್ ಇಲ್ಲ. ಬಟ್ ಕೆಲವೊಬ್ರಿಗೆ ಹೇಗೆ ಅನ್ಸುತ್ತೆ ಅಂದರೆ, ಓಕೆ ಅವ್ರು ಯಾರ ಬಗ್ಗೆ ಏನು ಕೇಳೋಂಗಿಲ್ಲ, ಬಿಟ್ಬೇಡ ಅವ್ರನ್ನ ಅಂದ್ಬಿಟ್ಟು ಬೇರೆ ಇರೋರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀರಾ. ನಾ ಹೇಳೋದಿಷ್ಟೇ, ಬೇರೆಯವ್ರದ್ದು ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಅವ್ರದ್ದು ನೆಗೆಟಿವ್ ಇದೆ, ಅದೇ ರೀತಿ ಈ ವ್ಯಕ್ತಿದು ಇದೆ. ಬಟ್ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಟಾಸ್ಕ್ಗಳನ್ನ ಮಾಡಿದ್ದಾರೆ, ಉತ್ತಮ ತೊಗೊಂಡಿದ್ದಾರೆ, ಎಫರ್ಟ್ ಹಾಕಿದ್ದಾರೆ. ಅತಿ ಹೆಚ್ಚು ಕ್ಯಾಪ್ಟನ್ಶಿಪ್ ಟಾಸ್ಕ್ ಅಂತ ಬಂದಾಗ ಇವ್ರು ಇದ್ದರು. ಸೊ ಇದನ್ನೆಲ್ಲ ನೋಡಿದಾಗ I think ಈ ವ್ಯಕ್ತಿ ಡಿಸರ್ವ್ ಇದ್ದಾರೆ ಟಾಪ್ ಫೈವ್ ಅಂತ ನನ್ನ ಅಭಿಪ್ರಾಯ.
ನಿಮಗೆ ಸದ್ಯ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸಿಗೋಣ ಮತ್ತೆ ಬೇರೆ ವಿಡಿಯೋದಲ್ಲಿ. ಬಾಯ್.